ನೆಲಮಂಗಲ ಪಟ್ಟಣದ ಶ್ರೀ ಪವಾಡ ಬಸವಣ್ಣ ದೇವರ ಮಠದಲ್ಲಿ ರೋಟರಿ ಸಂಸ್ಥೆ ವತಿಯಿಂದ ಇಂದು ಐದನೇ ತರಗತಿಯಿಂದ ಹತ್ತನೇ ತರಗತಿಯ ಹೆಣ್ಣು ಮಕ್ಕಳಿಗೆ ಕಷ್ಟದ ಸಮಯದಲ್ಲಿ ನಮ್ಮನ್ನು ಯಾವ ರೀತಿ ನಾವು ಸಂರಕ್ಷಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಮತ್ತು ಪಿಯುಸಿ ಮಕ್ಕಳಿಗೆ ಯಾವ ರೀತಿ ವಿದ್ಯಾಭ್ಯಾಸದ ಮುಂದುವರಿಸಬೇಕು ಮುಂದೆ ಎಂಬುದರ ಬಗ್ಗೆ ಅರಿವಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯ ಹಲವಾರು ಪದಾಧಿಕಾರಿಗಳು ಮತ್ತು ಶ್ರೀ ಪವಾಡ ಬಸವಣ್ಣ ದೇವರ ಮಠದ ಸಿದ್ಧಲಿಂಗ ಸ್ವಾಮಿಗಳು ಇದೇ ಸಂದರ್ಭದಲ್ಲಿ ಮಾತನಾಡಿ ಮಕ್ಕಳಿಗೆ ಹಲವಾರು ಹಿತವಚನಗಳನ್ನು ತಿಳಿಸಲಾಯಿತು. ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರೋಟರಿ ಸಂಸ್ಥೆ ಅಧ್ಯಕ್ಷ ನಾಗರಾಜು ಹಲವಾರು ಮಾತುಗಳನ್ನು ವಾಹಿನಿಯಲ್ಲಿ ಹಂಚಿಕೊಂಡಿದ್ದಾರೆ.
ಸ್ಟ್ರಾಂಗರ್ ಅಂತ ಹೇಳ್ಬಿಟ್ಟು, ಅಂದ್ರೆ ಫಿಫ್ತ್ ಇಂದ ಟೆಂತ್ ವರ್ಗು ಹೆಣ್ಮಕ್ಳಿಗೆ ಸ್ಟ್ರಾಂಗರ್ ಅಂದ್ರೆ ಅವರು ಏನನ್ನ ಅಪಾಯ ಇದ್ದಾಗ ಅದನ್ನ ಹೇಗೆ ಫೇಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದೊಂದು ಕಾರ್ಯಕ್ರಮ ಒಂದು. ಇನ್ನೊಂದು ಕೆರಿಯರ್ ಗೈಡ್ಲೈನ್ಸ್, ಅಂದ್ರೆ ಪಿ ಯು ನಂತರ ಏನು ಅಂದ್ರೆ ಯಾವ್ದು ಸೆಲೆಕ್ಟ್ ಮಾಡ್ಕೊಬೇಕು, ನೆಕ್ಸ್ಟ್ ಏನಂತ ಹೇಳ್ಬಿಟ್ಟು ಅದೊಂದು ಕೆರಿಯರ್ ಕೌನ್ಸಿಲ್. ಇನ್ನೊಂದು ಆ ಹೆಣ್ಮಕ್ಳ ಆರೋಗ್ಯದ ಬಗ್ಗೆ, ಅಂದ್ರೆ ಆ ಅವರ ಮುಟ್ಟಿನ ಸಂದರ್ಭದಲ್ಲಿ ಯಾವ ತರ ಅದನ್ನ ಹೈಜಿನಿಕ್ ಆಗಿ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಅದೊಂದು ಕಾರ್ಯಕ್ರಮ ಆ ಮಾಡಿದ್ವಿ ಸರ್. ಖಂಡಿತ ಸರ್, ಅದು ರೋಟರಿ ಅನ್ನೋದು ಒಂದು ಮೋಟಿವೇಶನ್ ಅಂತ ನಮ್ಗೆ ಅದನ್ನ ಟೆಲ್ಸ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ಪ್ರೆಸಿಡೆಂಟ್ ಎಲ್ ಎಲೆಕ್ಟ್ ಲರ್ನಿಂಗ್ ಸೆಮಿನಾರ್ ಅಂತ ಹೇಳ್ಬಿಟ್ಟು. ಅದ್ರೊಳಗೆ ಇದನ್ನೆಲ್ಲ ಮೋಟಿವೇಟ್ ಮಾಡ್ತಾರೆ, ಏನು ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ಬೋದು ನೀವು ರೋಟರಿ ಪ್ರೆಸಿಡೆಂಟ್ ಆಗಿ ಅಂತ ಹೇಳ್ಬಿಟ್ಟು. ಆ, ಅವಾಗ ನಾವು ಅದನ್ನ ಮನ್ಸಲ್ಲಿ ಇಟ್ಕೊಂಡು ಅದನ್ನ ಕೆಲಸ ಮಾಡ್ತಾ ಇದೀವಿ. ಖಂಡಿತ ನಮ್ಮ ರೋಟರಿ ಸಂಸ್ಥೆಯಿಂದ ಎಷ್ಟು ಕೆಲಸಗಳಾಗ್ಬೇಕೋ ಸಮಾಜಕ್ಕೆ ಅದನ್ನ ನಾವು ಮಾಡ್ತಾ ಬರ್ತಾ ಇದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಆರ್ ಟಿ ನಗರ ಕ್ಲಬ್ ಮತ್ತು ಈ ಕ್ಲಬ್ ಸಾಕಿ ಹಾಗೂ ನಮ್ಮ ಮಹಾದೇವಿ ಬಿರಾದರ್ ಬ್ರಿಗೇಡ್ ಹಾಗೂ ಲಕ್ಷ್ಮೀ ಅಚ್ಯುತ ನಾರ್ತ್ ವೆಸ್ಟ್ ಕ್ಲಬ್ಗಳು ಸೇರ್ಕೊಂಡು ಈ ಕಾರ್ಯಕ್ರಮ, ಹೌದು, ಜಾಯಿಂಟ್ ಆಗಿ ಇದು ಕಾರ್ಯಕ್ರಮ ಮಾಡ್ತಾ ಇದೀವಿ sir.
P U C first and second P U C ಹೆಣ್ಮಕ್ಳಿಗೆ ಮೆನ್ಸ್ಟ್ರಲ್ ಹೆಲ್ತ್ ಅಂಡ್ ಅವೇರ್ನೆಸ್ ಬಗ್ಗೆ ಬೆಲ್ಲ ಇಂಟರ್ನ್ಯಾಷನಲ್ ಜೊತೆ ಸೇರ್ಕೊಂಡು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೊಟ್ವಿ. ಅದರಲ್ಲಿ ಒಂದು ಮುನ್ನೂರು ಜನ ಹೆಣ್ಮಕ್ಳಿದ್ರು. ಅವರಿಗೆ ನಾವು ಮೆನ್ಸ್ಟ್ರಲ್ ಹೆಲ್ತ್ ಹೇಗಿರ್ಬೇಕು, ಹಾಗೆ ಹೇಗೆ ಅವ್ರ ಅವರ ಆರೋಗ್ಯನ ಕಾಪಾಡ್ಕೋಬೇಕು, ಅದನ್ನೆಲ್ಲ ಮಾಡಿ ಬೆಲ್ಲ ಕಡೆಯಿಂದ ಅವರಿಗೆ ಒಂದು ಸ್ಯಾಂಪಲ್ಸ್ ಕೂಡ ಕೊಟ್ವಿ. ಸೊ ಹೆಣ್ಮಕ್ಳು ಯಾವತ್ತೂ ಆ, ಶಕ್ತಿವಂತರಾಗಿರ್ಬೇಕು, ಆ, ಅವರಿಗೆ ಸ್ವಲ್ಪ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಶಿಯಸ್ ಇರಬೇಕು. ಈ ಅವೇರ್ನೆಸ್ ಕೊಟ್ಟಿದ್ದೇವೆ. ಇದು ನಮ್ಗೆ ಈ ಮಠದವರಿಗೆ ನಾವು ನಮ್ ಧನ್ಯವಾದ ತ- ತಲುಪಿಸ್ತೇವೆ. ನಾವು ರೋಟರಿ ಕಡೆಯಿಂದ ಎಲ್ಲರಿಗೂ ಒಂದು ಆ, ಈ ಪ್ರೋಗ್ರಾಮ್ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಚೆನ್ನಾಗಿದೆ. ನಮ್ಮ district three one nine two ಅಲ್ಲಿ ಒಂದು ಹ್ಯಾಪನಿಂಗ್ ಕ್ಲಬ್ ಅಂದ್ರೆ ನಮ್ ನೆಲಮಂಗ್ಲಾ ಕ್ಲಬ್. ನಾನು ಇದು ಅಷ್ಟೊತ್ತಿಗೆ ನನ್ನ ಮೂರನೇ ಪ್ರಾಜೆಕ್ಟ್ ಅವ್ರ ಜೊತೆಗೆ ಟಾಯ್ ಲೈಬ್ರರಿ ಅಂತ ಒಂದು ಮಾಡಿದೆ. ಇದು ನಮ್ಮ ಇವತ್ತಿನ ದಿವಸ ನಾಲ್ಕು ಪ್ರಾಜೆಕ್ಟ್ ಮಾಡಿದೀವಿ. ನಮ್ ನಾಗರಾಜ್ ಸರ್ ತುಂಬಾ ಒಂಥರ ಹ್ಯಾಪನಿಂಗ್ ಪ್ರೆಸಿಡೆಂಟ್ ಅಂತ ಹೇಳ್ಬೇಕು. ತುಂಬಾ ಚೆನ್ನಾಗಿ ನಡೀತಾ ಇದೆ. ನಾವು ಅರ್ಬನ್ ಇಂದ ಬಂದು ರೂರಲ್ ಮಾಡ್ತಿರೋದು ನಮಗ್ ತುಂಬಾ ಸಂತೋಷ ಆಗ್ತಾ ಇದೆ. ನಿಮ್ಮ ರೂರಲ್ ಜೊತೆ, ನೆಲಮಂಗಲ್ ಜೊತೆ ಸೇರ್ಕೊಂಡು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೀವಿ. So thank you, thank you Nagaraj sir.
Today, we arranged a program called Strong Her. That is one of the three programs today for this school. Strong Her means to empower the young girls to feel confident, to have the tool and the strategy how to face the world in case their boundaries are compromised, in case they are going out at night. So it lends them confidence. It also, they can be very traumatized if they have been molested or raped. So right now, they are learning Taekwondo. They have an awareness how to say no, how to say stop. And I think it will create a lot of confidence, future for not one but three generation. When that girl is empowered, she will understand what it means and she will train her daughter and granddaughter.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.